ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್ಕಾರದಿಂದ ಗೃಹಲಕ್ಷ್ಮಿಯ ಕುರಿತು ಬಿಗ್ ಅಪ್ಡೇಟ್ ಒಂದು ಬಂದಿದೆ. ಇದನ್ನು ಕೇಳಿ ಗೃಹಲಕ್ಷ್ಮಿಯರು ಶಾಕ್ ಆಗಿದ್ದಾರೆ. ಹಾಗಾದರೆ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದು ಯಾರು, ಏನು ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ಹಾಗಾಗಿ ಯಾರು ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಹಣ ಬಂದಿದೆ ಅಂತ ಹೇಳಿಕೆ ನೀಡಿದ್ದ ಒಬ್ಬ ಮಹಿಳೆಯನ್ನು ಕೂಡ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮೆಲ್ಲರಿಗೂ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದು ಯಾರು ಅಂತ ಹೇಳೋದಾದರೆ C.M. Siddaramaiah sir ಅವರು. 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿರುವ ಕಾಂಗ್ರೆಸ್ ಸರ್ಕಾರ ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಬರ್ತಿದ್ದಾರೆ. ಇಲ್ಲಿಯವರೆಗೂ ಮಕ್ಕಳು ಮತ್ತು ಮಹಿಳಾ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಾಂತ್ರಿಕ ದೋಷದಿಂದ ಹಣ ಹಾಕೋದು ಡಿಲೇ ಆಗಿದೆ, ಯಾವುದೇ ಕಾರಣಕ್ಕೂ 5 ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ, ಜೂನಲ್ಲಿ ಬರುತ್ತೆ ಅಂತ ಹೇಳಿದರು. ಆಮೇಲೆ ಜುಲೈ 30ಕ್ಕೆ ಬರುತ್ತೆ ಅಂತ ಹೇಳಿದರು. ಆದರೆ ಜುಲೈ 5 ಆದರೂ ಯಾರ ಖಾತೆಗೂ ಜಮೆ ಆಗಲಿಲ್ಲ. DBTಗೆ ಈಗಾಗಲೇ ಪುಷ್ ಮಾಡಿದ್ದೀವಿ, ಎಲ್ಲರ ಖಾತೆಗೆ ಬರುತ್ತೆ ಬರುತ್ತೆ ಅಂತ ಹೇಳಿಕೆ ಕೊಡ್ತಾನೇ ಬಂದಿದ್ದಾರೆ ಸಚಿವೆ. ಇನ್ನು ಉಪಮುಖ್ಯಮಂತ್ರಿಗಳಾದ DK Shivakumar sir ಅವರೂ ಮಾಧ್ಯಮದವರು ಕೇಳಿರೋ ಪ್ರಶ್ನೆಗೆ ಯಾರ್ರೀ ಹಣ ಹಾಕಿಲ್ಲ ಅಂತ ಹೇಳಿದ್ದು, ನಾವು ಆಲ್ರೆಡಿ ಹಣನ ಬಿಡುಗಡೆ ಮಾಡಿದ್ದೀವಿ, ಎಲ್ಲರ ಖಾತೆಗೆ ಬರುತ್ತೆ ಅಂತ ಹೇಳಿಕೆನೂ ನೀಡಿದ್ದರು. ಇದೀಗ C.M. Siddaramaiah sir ಅವರ ಸುದ್ದಿಗೋಷ್ಠಿನಲ್ಲಿ ಗೃಹಲಕ್ಷ್ಮಿಯ ಹಣ 2,000 ರೂಪಾಯಿ ಹಾಕೋದಕ್ಕೆ ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಬರುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಏನರ್ಥ? 11 ಮತ್ತು 12 ಕಂತಿನ ಹಣ ಟೋಟಲ್ ಆಗಿ 4,000 ರೂಪಾಯಿ ಬರಲ್ಲ ಅಂತ ತಾನೆ. ಈಗ ಅವರು ಹೇಳಿಕೆ ಕೊಟ್ಟಿದ್ದು 2,000 ರೂಪಾಯಿ ಅಂತ, ಅದು 11ನೇ ಕಂತಿನ ಹಣ. ಮತ್ತು 12ನೇ ಕಂತಿನ ಹಣದ ಬಗ್ಗೆ ಈಗ ಗೊಂದಲ ಸೃಷ್ಟಿಯಾಗಿದೆ. ಒಟ್ಟಿಗೆ 4,000 ರೂಪಾಯಿ ಜಮೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದರೆ, ಈ ಕಡೆ C.M. Siddaramaiah sir ಅವರು 2,000 ರೂಪಾಯಿ ಹಾಕೋದಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಇನ್ನು DK Shivakumar sir ಅವರು ಆಲ್ರೆಡಿ ಹಣನ ಹಾಕಿದ್ದೀವಿ ಅನ್ನೋ ಬೇರೆ ಬೇರೆ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಸರ್ಕಾರ ಹೇಳಿಕೆಗಳಿಂದ ಜನರು ಬೇಸತ್ತಿದ್ದಾರೆ. ಸರ್ಕಾರದ ಮೇಲೆ ನಂಬಿಕೆನೇ ಹೊರಟೋಗ್ತಾ ಇದೆ. ಲೋಕಸಭಾ ಎಲೆಕ್ಷನ್ನಲ್ಲಿ ಹೇಗೂ ಜನರು ನಮ್ಮ ಕೈ ಹಿಡಿದಿಲ್ಲ, ಹಾಗಾಗಿ ನಾವು ಅತ್ಯಂತ ಕಡಿಮೆ ಸೀಟುಗಳನ್ನು ರಾಜ್ಯದಲ್ಲಿ ತಗೊಂಡಿದ್ದೀವಿ. ಯೋಜನೆಗಳು ಕೊಟ್ಟು ಪ್ರಯೋಜನ ಏನಿದೆ, ಕಾಯಿಲೆ ಬಿಡಿ ಇನ್ನೂ ಸ್ವಲ್ಪ ದಿನ ಅನ್ನೋ ಧೋರಣೆಯಲ್ಲಿ ಅನ್ನೋ ರೀತಿ ಸರ್ಕಾರ ಮಾತಾಡ್ತಿದೆಯಾ? ಹಾಗಾಗಿ ಡಿಲೇ ಮಾಡ್ತಿದೆಯಾ? ಅಥವಾ ಪ್ರತಿಪಕ್ಷಗಳು ಹೇಳಿದಂಗೆ ಸರ್ಕಾರ ಖಜಾನೆ ಖಾಲಿಯಾಗಿದೆಯಾ? ಮಾತು ಕೊಟ್ಟಂಗೆ ಸರ್ಕಾರ ನಡ್ಕೋಬೇಕಾಗಿದೆ. ಕೇಂದ್ರದಲ್ಲಿ ನಾವು ಗೆದ್ದಿಲ್ಲ, ಯೋಜನೆಗಳ ಲಾಭ ಪಡ್ಕೊಂಡ ಜನ ನಮ್ಮ ಕೈ ಹಿಡಿದಿಲ್ಲ ಅನ್ನೋ ಧೋರಣೆಯಲ್ಲಿ ಸರ್ಕಾರ ವರ್ತಿಸಿದರೆ ಖಂಡಿತ ಮುಂದೆ ಬರುವ ಎಲೆಕ್ಷನ್ನಲ್ಲಿ ಸರ್ಕಾರಕ್ಕೆ ಓಟು ಯಾವ ಜನನೂ ಹಾಕಲ್ಲ. 2 ತಿಂಗಳಿಂದ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾದು ಬೇಸೆತ್ತು ಈ ಹಣಕ್ಕಾಗಿ ಕಮಿಟ್ಮೆಂಟ್ಸ್ ಇಟ್ಕೊಂಡಿರೋ ಜನರು ಕಷ್ಟಕ್ಕೆ ಸಿಲುಕಿ ಸರ್ಕಾರವನ್ನು ಬೈತಾ ಇದ್ದಾರೆ. ಅದರ ಜೊತೆಗೆ ಮುಖ್ಯಮಂತ್ರಿಗಳು 2000 ರೂಪಾಯಿ ಹಾಕೋದಿಕ್ಕೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ 12ನೇ ಕಂತಿನ ಹಣ ಬರಲ್ವಾ? ನಾವು ಹಣನ ಜಮಾ ಮಾಡ್ತಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಕೆಲವು ಮಹಿಳೆಯರಿಗೆ ಮಾತ್ರ ಹಣನ ಜಮೆ ಮಾಡಿ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಬೇರೆ ಮಹಿಳೆಯರ ಕತೆ ಏನು? ನಮಗೂ ತುಂಬಾ ಬೇಜಾರಾಗ್ತಿದೆ. ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹಣ ಬರಬೇಕು ಅನ್ನೋದೇ ನಮ್ಮ ಆಸೆ. ಅನ್ನಭಾಗ್ಯ ಯೋಜನೆ ಅಡಿ ಹಣ ಕರೆಕ್ಟಾಗೇ ಆಗ್ತಿದೆ ಸರ್ಕಾರ. ಹಾಗೆ ಗೃಹಲಕ್ಷ್ಮಿ ಹಣನೂ ಕರೆಕ್ಟಾಗಿ ಗೃಹಲಕ್ಷ್ಮಿಯರ ಖಾತೆಗೆ ಜಮಾ ಆಗಲಿ. ಅವರು ಹೇಳಿದಂಗೆ ತಾಂತ್ರಿಕ ದೋಷಗಳಿಂದ ಹಣ ಬಂದಿಲ್ಲ ಅಂತಾನೆ ಅಂದುಕೊಳ್ಳೋಣ. ಇನ್ನು ಮುಂದೆ ಆದರೂ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಆಸೆ ಇಟ್ಕೊಳ್ಳೋಣ. ಅನ್ನಭಾಗ್ಯ ಯೋಜನದ ಹಣ ಜುಲೈ ತಿಂಗಳದ್ದು ಮೊನ್ನೆ ಬಂದಿದೆ ಅಂತ ಒಬ್ಬ ಮಹಿಳೆ ಹೇಳಿದ್ದಾಳೆ. ಆ ಮಹಿಳೆ ಏನು ಹೇಳಿದ್ದಾಳೆ ಅನ್ನೋದನ್ನು ನೀವೇ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇರೆಯವ್ರಿಗೂ ಈ ವಿಡಿಯೋನ ಕಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ನಿಮಗೆ ಪಕ್ಕಾ ಪ್ರೂಫ್ ತೋರಿಸ್ಬೇಕು ಅಂತಲೇ ಮಹಿಳೆ ಕೊಟ್ಟ ಹೇಳಿಕೆಯನ್ನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಭಾಗ್ಯಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಹಣ ಬಂದಿದೆಯಾ ಈ ತಿಂಗಳದು?
ಈ ತಿಂಗಳದು ಅನ್ನಭಾಗ್ಯದ ಬಂದಿದೆ.
ಈ ತಿಂಗಳದು ಅಂದರೆ ಆಗಸ್ಟ್ದು, ಜುಲೈದು ಆಗಸ್ಟಿಗೆ ಬಂದಿದೆ.
ಆಗಸ್ಟದ್ ಬಂದಿದೆ.
ಯಾವತ್ತು ಬಂತು ನಿಮಗೆ?
ಮೊನ್ನೆನೇ ಬಂತು.
ಮೊನ್ನೆನೇ ಬಂತು. ಗೃಹಲಕ್ಷ್ಮಿ ಒಂದ್ಸಾರಿ ಚೆಕ್ ಮಾಡ್ಕೋಬೇಕಾಯ್ತು, ಬಂದಿದೆ ಅಂತಿದಾರಲ್ಲ.
ಬಂದಿಲ್ಲ ಬಿಡಿ.
ಬಂದಿಲ್ವಾ? ಬರುತ್ತೆ, ಕೆಲವ್ರಿಗೆ ಬರ್ತಾ ಇದೆಯಂತೆ, ನಿಮಗೂ ಬಂದೇ ಬರುತ್ತೆ. ಬಂದರೆ ನೀವು ತಿಳಿಸಿ ನಮಗೆ.
ಸರಿ ಸರಿ.
ಓಕೆ.